ರೈತರು ಬೇಸಾಯ ಮಾಡಿ ಕೆಸರು ಗದ್ದೆಯಲ್ಲಿ ನಟ್ಟಿಯನ್ನೆಲ್ಲ ಪೂರೈಸಿ ಸುಸ್ತಾದ ನಂತರದ 2 ಮಾಸದ ತರುವಾಯ ಹೊಸ್ತು ಅಥವಾ kadiru habba ಬರುತ್ತದೆ. ಬೇಸಾಯಕ್ಕೆ ಸಂಬಂಧಿಸಿದ ಆಚರಣೆಯಲ್ಲಿ ಈ ಹಬ್ಬವು ಅತಿ ಮುಖ್ಯವಾದದ್ದು. ರೈತರು ತನ್ನ ಶ್ರಮದ ಫಲವಾಗಿ ಭತ್ತದ ಕದಿರನ್ನು ಮನೆಗೆ ತಂದು ಪೂಜಿಸುವ ಹಬ್ಬವನ್ನು kadiru habba ಎಂದು ಕರೆಯುತ್ತಾರೆ. ಇಲ್ಲಿನ ಜನರು ಕದಿರು ಹಬ್ಬವನ್ನು ಕದಿರು ಕಟ್ಟುವ ಹಬ್ಬ, ಹೊಸ್ತು ಎಂದೆಲ್ಲ ಕರೆಯುತ್ತಾರೆ. ಕುಂದಾಪುರ ತಾಲೂಕಿನ ಬಸ್ರೂರು ಪ್ರದೇಶದಲ್ಲಿ ಗ್ರಾಮ ದೇವರಾದ ಮಹಾಲಿಂಗೇಶ್ವರ ದೇವರ ತಾರಾನುಕೂಲವಾದ ದಿನದಂದು ಕದಿರು ಹಬ್ಬವನ್ನು ಆಚರಿಸುತ್ತಾರೆ. ಈ ಪ್ರದೇಶದ 5 ಗ್ರಾಮದಲ್ಲಿ ಒಂದೇ ದಿನ ಕದಿರು ಹಬ್ಬವನ್ನು ಆಚರಿಸುವ ಸಂಪ್ರದಾಯವಿದೆ. ಆದರೆ ಬಸರೂರು ಗ್ರಾಮದಲ್ಲಿ ಸಾಮೂಹಿಕವಾಗಿ ಕದಿರು ಹಬ್ಬದ ಆಚರಣೆ ಹಿಂದಿನಿಂದ ವಿಶಿಷ್ಟ ರೀತಿಯಲ್ಲಿ ನಡೆದುಕೊಂಡು ಬಂದಿದೆ. ಕೆಲವು ಪ್ರದೇಶದಲ್ಲಿ ದೇವಸ್ಥಾನದವರು ಕದಿರು ಕೊಡುವ ಸಂಪ್ರದಾಯವೂ ಇದೆ. ಇನ್ನು ಕೆಲವು ಕಡೆ ಪ್ರತ್ಯೇಕವಾಗಿ ಕದಿರು ಹಬ್ಬವನ್ನು ಮನೆ ಮನೆಯಲ್ಲೂ ಆಚರಿಸುತ್ತಾರೆ. ಈ ವಿಧದ ಸಾಮೂಹಿಕ ಕದಿರು ಹಬ್ಬವನ್ನು ಕುಂದಾಪುರ, ಕೋಟೇಶ್ವರ, ಗೋಕರ್ಣ ಮತ್ತಿತರ ಪ್ರದೇಶದಲ್ಲಿ ಆಚರಿಸುತ್ತಾರೆ. ಬಸರೂರಿನಲ್ಲಿ ನಡೆಯುವ kadiru habba ಅನೇಕ ವೈಶಿಷ್ಟ್ಯಗಳಿಂದ ಕೂಡಿದೆ. ಸಾಮೂಹಿಕವಾಗಿ kadiru habba ಆಚರಿಸುವುದು ಇಡೀ ಊರಿಗೆ ಸಂಬಂಧಪಟ್ಟ ವಿಷಯವಾಗಿದೆ. ಈ ವಿಧದ ಕದಿರು ಆಚರಣೆಯಲ್ಲಿ ದೇವಸ್ಥಾನವೇ ಕೇಂದ್ರ ಬಿಂದುವಾಗಿದೆ. ದೇವರೇ ಯಜಮಾನರಾಗಿರುತ್ತಾರೆ. ಬಸರೂರಿನಲ್ಲಿ ಸಾಮೂಹಿಕವಾಗಿ ನಡೆಯುತ್ತಿರುವ kadiru habba ಶತಶತಮಾನದಿಂದ ನಡೆದುಕೊಂಡು ಬಂದಿದೆ. ಇದೊಂದು ಊರಿನವರಿಗೆ, ರೈತ ಬಾಂಧವರಿಗೆ, ಕೃಷಿಕರಿಗೆ ಹೊಸ ಬದುಕಿನ ಮುನ್ನುಡಿಯೂ ಆಗಿದೆ. ಬಸರೂರಿನಲ್ಲಿ ದೇವರಿಗಾಗಿಯೇ ಬಿಟ್ಟ ಕದಿರು ಮಕ್ಕಿಯಿಂದ ಹಿಂದಿನ ದಿನ ರಾತ್ರಿಯೇ ಇಲ್ಲಿನ ಮಹಾಲಿಂಗೇಶ್ವರ ದೇವಸ್ಥಾನದವರು ವಾದ್ಯ ದಿವಟಿಕೆ ಸಮೇತ ದೇವರ ಪ್ರಸಾದವನ್ನು ಹಿಡಿದುಕೊಂಡು ಹೋಗಿ ಕದಿರು ಮಕ್ಕಿ ಗದ್ದೆಗೆ ಹಾಕಿ ವಾದ್ಯಘೋಷದೊಂದಿಗೆ ಕದಿರನ್ನು ಕೊಯ್ಯುತ್ತಾರೆ.
ನಂತರ ಕದಿರನ್ನು ತಂದು ಬಸರೂರಿನ ಕೋಟೆಯ ಮೂಡುಬದಿಯ ದ್ವಾರದ ಪ್ರದೇಶದಲ್ಲಿರುವ ಅರಳಿಕಟ್ಟೆಯಲ್ಲಿ ಇಡುತ್ತಾರೆ. ಕದಿರು ಹಬ್ಬದಂದು ಸೂರ್ಯೋದಯಕ್ಕೆ ಅರ್ಧ ಗಂಟೆ ಮುಂಚಿತವಾಗಿ ಊರಿನ ಎಲ್ಲ ಮನೆಯ ಗಂಡಸರು ಮತ್ತು ಯುವಕರು ಮಡಿ ಬಟ್ಟೆಯನ್ನು ಉಟ್ಟು ಶಾಲನ್ನು ತಲೆಗೆ ಸುತ್ತಿಕೊಂಡು ತೆಂಗಿನ ನಾರು, ಮುಳ್ಸೌತೆಕಾಯಿ, ತೆಂಗಿನಕಾಯಿ, ಮಾವು ಮತ್ತು ಹಲಸಿನ ಎಲೆಯನ್ನು ಹರಿವಾಣದಲ್ಲಿ ಇರಿಸಿಕೊಂಡು ಸಿದ್ಧರಾಗುತ್ತಾರೆ. ಕದಿರು ಇರಿಸಿರುವ ಅರಳಿಕಟ್ಟೆ ಹತ್ತಿರ ಬರುತ್ತಾರೆ. ದೇವರ ಪಾದವನ್ನು ಇರಿಸಿರುವ ಪಲ್ಲಕ್ಕಿ ಮುಂದೆ ಸಾಗುತ್ತದೆ. ಹಿಂದಿನಿಂದ ಊರ ಜನರೆಲ್ಲರೂ ಅಕ್ಷತೆ ಇರಿಸಿಕೊಂಡು ಮೆರವಣಿಗೆಯಲ್ಲಿ ಸಾಗುತ್ತಾರೆ. ನಂತರ ಅರಳಿ ಮರದಲ್ಲಿ ನಡೆಯುವ ಕದಿರು ಪೂಜೆಯಲ್ಲಿ ಭಾಗವಹಿಸುತ್ತಾರೆ. ಪೂಜೆ ನಿಂತ ನಂತರ ತಮ್ಮ ಪಾಲಿನ ಕದಿರಿಗಾಗಿ ತಾ ಮುಂದು ನಾ ಮುಂದು ಎಂದು ಹೊಯ್ದಾಟ ನಡೆಸಿ ಕದಿರನ್ನು ಪಡೆಯುತ್ತಾರೆ. ದೇವರ ಪಲ್ಲಕ್ಕಿಯಲ್ಲಿ ಕದಿರನ್ನು ಇಟ್ಟು ಮತ್ತೆ ಪುನಃ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಜಾಗಟೆ ವಾದ್ಯಘೋಷದೊಂದಿಗೆ ಸಾಗುತ್ತಾರೆ. ಹಿಂದೆ ಕದಿರನ್ನು ಹೊತ್ತ ಊರ ಜನರ ಮೆರವಣಿಗೆ ಸಾಗುತ್ತದೆ. ಊರಿನ venkataramana ದೇವಸ್ಥಾನಕ್ಕೆ ಒಂದು ಸುತ್ತು ಹಾಕಿ ತೆನೆ ಒಪ್ಪಿಸಿ ಮಹಾಲಿಂಗೇಶ್ವರನಿಗೆ ಇನ್ನೊಂದು ಸುತ್ತು ಬಂದು ತಮ್ಮ ತಮ್ಮ ಮನೆಗೆ ಹೋಗುತ್ತಾರೆ. ಮನೆಯ ಹೆಂಗಸು ಕದಿರನ್ನು ಹೊತ್ತು ತಂದ ಗಂಡಸಿನ ಪಾದಕ್ಕೆ ನೀರನ್ನು ಹಾಕಿ ಕದಿರನ್ನು ಸ್ವಾಗತಿಸುವುದು ಹಿಂದಿನಿಂದ ನಡೆದು ಬಂದ ಪದ್ಧತಿಯಾಗಿದೆ. ಮನೆಯಲ್ಲಿಯೂ ಕೂಡ ಶಂಖ ಜಾಗಟೆಯ ಸ್ವರದೊಂದಿಗೆ ಕದಿರನ್ನು ಬರಮಾಡಿಕೊಂಡು ದೇವರ ಕೋಣೆಯಲ್ಲಿ ಇಟ್ಟು ಪುನಃ ಪೂಜಿಸುತ್ತಾರೆ. ನಂತರ ಕದಿರನ್ನು ಮನೆಯಲ್ಲಿರುವ ಪ್ರತಿಯೊಂದು ಭಾಗಕ್ಕೂ, ವಸ್ತುವಿಗೂ, ಬೇಸಾಯದ ಸಾಮಗ್ರಿಗೂ ಕಟ್ಟುತ್ತಾರೆ. ಮನೆಯಲ್ಲಿ ವಿಶೇಷ ಅಡುಗೆ ತಯಾರಿಸುತ್ತಾರೆ. ತಂದ ಕದಿರಿನಿಂದ ಭತ್ತದ ಬೀಜವನ್ನು ಬೇರ್ಪಡಿಸಿ 9 ಹೊಸ ಅಕ್ಕಿಯನ್ನು ಮೊದಲಿರುವ ಅಕ್ಕಿಗೆ ಸೇರಿಸಿ ಅನ್ನ ತಯಾರಿಸುತ್ತಾರೆ. ಇದನ್ನೇ kadiru habba, ಹೊಸತು ಊಟ, ಹೊಸ್ತೂಟ ಎನ್ನುತ್ತಾರೆ. ಇನ್ನು ಕೆಲವರು ತಾವೇ ಕದಿರನ್ನು ತಂದು ಕದಿರು ಹಬ್ಬವನ್ನು ಆಚರಿಸುತ್ತಾರೆ. ಹಿಂದಿನ ರಾತ್ರಿ ಗದ್ದೆಯಿಂದ ಸ್ವಲ್ಪ ಕದಿರು ಬಿಟ್ಟ ಭತ್ತದ ಸಸಿಯನ್ನು ತಂದು ಇಡುತ್ತಾರೆ. ಬೆಳಿಗ್ಗೆ ಕದಿರಿಗೆ ಪೂಜೆ ಸಲ್ಲಿಸಿ ಭತ್ತದ ಸಸಿಯಲ್ಲಿರುವ ಕದಿರನ್ನು ಪ್ರತ್ಯೇಕವಾಗಿ ಕತ್ತರಿಸಿ ಮನೆಯೊಳಗೆ ತಂದು ಕದಿರಿಗೆ ಬೇಕಾದ ಪರಿಕರವನ್ನು ಸೇರಿಸಿ ಮನೆಯ ಬಾಗಿಲು, ಕಿಟಕಿ, ಪೆಟ್ಟಿಗೆ, ಬೇಸಾಯದ ಸಾಮಗ್ರಿಗೆಲ್ಲ ಕದಿರು ಕಟ್ಟುತ್ತಾರೆ.
ಬಸರೂರಿನ ಮೂಡ್ಕೇರಿ ಗರಡಿಮನೆಯಲ್ಲೂ kadiru habbaವನ್ನು ಸಡಗರ ಸಂಭ್ರಮದಿಂದ ಆಚರಿಸುತ್ತಾರೆ. ಗರಡಿಯಲ್ಲಿ ಅಲ್ಲಿರುವ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ, ತಂದ ಕದಿರಿಗೂ ಪೂಜೆ ಸಲ್ಲಿಸಿ kadiru habbaವನ್ನು ಆಚರಿಸುತ್ತಾರೆ.